Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ದರ್ಶನ್ ಮೇಲೆ ದೋಷಾರೋಪ ಓದಿದ್ದಾರೆ ಜಡ್ಜ್. ಎಲ್ಲವೂ ಸುಳ್ಳು ಅಂತ ಈಗಾಗಲೇ ಆರೋಪಿಗಳು ಹೇಳಿದ್ದಾರೆ. ತಮ್ಮ ಮೇಲಿನ ದೋಷಾರೋಪಕ್ಕೆ ನಿಕಾರಿಸಿದ್ದಾರೆ. ನಮ್ಮ ಮೇಲೆ ಆರೋಪ ಸುಳ್ಳು ಅಂತ ಹೇಳಿ ಎಲ್ಲ ಆರೋಪಿಗಳು ಹೇಳಿಬಿಟ್ಟಿದ್ದಾರೆ. ಇವತ್ತು ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧಪಟ್ಟಂತೆ ಇವತ್ತು ಬಹುದೊಡ್ಡ ದಿನ ಆಗಿತ್ತು. ಎಲ್ಲರ ಚಿತ್ತ ಈ ಒಂದು ಕೇಸ್ನತ್ತ ಇತ್ತು. ಕಾರಣ ಏನು ಅಂತಂದ್ರೆ ಇವತ್ತೇ ಗೊತ್ತಾಗುತ್ತೆ ಆರೋಪಿ ಯಾರು, ಅಪರಾಧಿ ಯಾರು ಅನ್ನುವಂತ ಪ್ರಶ್ನೆಗೆ ಬಹುಶಃ ಇವತ್ತೇನೋ ಉತ್ತರ ಸಿಗುತ್ತೆ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ರು. ಇದೀಗ ದರ್ಶನ್ ಮೇಲೆ ದೋಷಾರೋಪ ಓದಿದ್ದಾರಂತೆ ಜಡ್ಜು ಈ ಸಂದರ್ಭದಲ್ಲಿ. ಆದ್ರೆ ಇಲ್ಲಿರುವಂತಹ ಎಲ್ಲಾ ಆರೋಪಗಳು ಎಲ್ಲವೂ ಸುಳ್ಳು ಅಂತ ಹೇಳಿ ಎಲ್ಲಾ ಆರೋಪಿಗಳು ಹೇಳಿಬಿಟ್ಟಿದ್ದಾರೆ. ಇವತ್ತು ಈ ಒಂದು ವಿಚಾರದಲ್ಲಿ ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಹಾಜರಾಗಿದ್ರು. ಈ ಒಂದು ವಿಚಾರಣೆಗೆ ಅಥವಾ ಈ ಒಂದು ದೋಷಾರೋಪ ಓದ್ತಾರೆ ಅನ್ನುವಂತಹ ಒಂದು ವಿಚಾರವಾಗಿ ಈ ಒಂದು ದಿನಕ್ಕೋಸ್ಕರ ಎಲ್ಲಾ ಆರೋಪಿಗಳು ಕಾಯ್ತಾ ಇದ್ರು ಅಥವಾ ಎಲ್ಲಾ ದರ್ಶನ್ ಅವರ ಫ್ಯಾನ್ಸ್ಗಳು ಕೂಡ ಕಾಯ್ತಾ ಇದ್ರು. ಅಂದ್ರೆ ಏನಾಗುತ್ತೆ, ಏನ್ ಓದ್ತಾರೆ ಅಥವಾ ಯಾವ ಆರೋಪಿಗಳ ಮೇಲೆ ಯಾವ ಯಾವ ಒಂದು ಶಿಕ್ಷೆಯನ್ನ ಕೊಡಬಹುದು ಅಥವಾ ಯಾವ ಯಾವ ಆರೋಪಗಳು ಇದೆ, ಯಾರು ಏನ್ ಮಾಡಿದ್ದಾರೆ ಎಲ್ಲವೂ ಕೂಡ ಡಿಸೈಡ್ ಆಗುತ್ತೆ ಇವತ್ತು. ಅದನ್ನೆಲ್ಲವೂ ಕೂಡ ಬಹುಶಃ ಜಡ್ಜ್ ಇವತ್ತು ಓದ್ತಾರೆ ಅಂತ ಹೇಳಿ ಇವತ್ತು ಕಾದು ಕೂತಿದ್ರು. ಈ ಒಂದು ವಿಚಾರದಲ್ಲಿ ದರ್ಶನ್ ಮೇಲೆ ದೋಷಾರೋಪ ಓದಿದ್ದಾರೆ ಜಡ್ಜ್ ಇವತ್ತು. ಅದರಲ್ಲೂ ಕೂಡ ವಿಶೇಷವಾಗಿ ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಆರೋಪಿಗಳು ಹಠ ಹಿಡಿದಿದ್ದಾರೆ. ಎಲ್ಲ ಇದೆಲ್ಲವೂ ಕೂಡ ಆರೋಪಗಳು ಸುಳ್ಳು ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಹುದೊಡ್ಡ ದಿನ ಆಗಿತ್ತು. ಎಲ್ಲ ಆರೋಪಿಗಳು ಇವತ್ತು ಕೋರ್ಟ್ಗೆ ಹಾಜರಾಗಿದ್ರು. ಎಲ್ಲರ ಚಿತ್ತ ಇವತ್ತು ಈ ಕೋರ್ಟ್ನತ್ತ ಇತ್ತು. ತದನಂತರ ಈ ಒಂದು ದರ್ಶನ್ ಕೇಸ್ ಸಂದರ್ಭದಲ್ಲಿ ಅಥವಾ ಈ ಒಂದು ವಿಚಾರದಲ್ಲಿ ಇವತ್ತು ಏನಾಗುತ್ತೆ, ಇವತ್ತೇನಾದ್ರೂ ಭವಿಷ್ಯ ನಿರ್ಧಾರ ಆಗುತ್ತಾ? ಅದರಲ್ಲೂ ಕೂಡ ತುಂಬಾ ದಿನ ನಂತರ ಇವತ್ತು ದರ್ಶನ್ ಹೊರಗೆ ಬಂದಿದ್ರು. ಹೊರಗೆ ಬಂದು ಅಲ್ಲಿರುವಂತಹ ಲಾಯರ್ಸ್ ಜೊತೆ, ಅವರ ವಕೀಲರ ಜೊತೆ ಇವತ್ತು ಚರ್ಚೆ ಮಾಡಿದ್ದಾರೆ. ಮುಂದೆ ಏನ್ ಮಾಡಬಹುದು, ಯಾವ್ದ್ರ ಅವಕಾಶ ಸಿಗಬಹುದು, ಅಂದ್ರೆ ಹೇಗೆ ಇದರಿಂದ ಹೊರಗೆ ಬರ್ಬಹುದು ಅಂತೇಳಿ ಇವತ್ತು ಒಂದಷ್ಟು ಚರ್ಚೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ದರ್ಶನ್ ಮೇಲೆ ದೋಷಾರೋಪ ಓದಿದ್ದಾರೆ ಜಡ್ಜ್ ಇವತ್ತು. ಹಾಗಾಗಿ ಅದೇನೆಲ್ಲ ದೋಷಾರೋಪ ಇದೆ ಅಥವಾ ದರ್ಶನ್ ಮೇಲೆ ಯಾವ ರೀತಿಯಾದಂತಹ ಕೇಸ್ಗಳು ಇದೆ ಅಥವಾ ಇವಾಗಿರುವಂತಹ ಕೇಸ್ಗಳನ್ನ ಆಧರಿಸಿ ಯಾವ ರೀತಿಯಾದಂತಹ ಶಿಕ್ಷೆಗಳು ಮುಂದಿನ ದಿನಗಳಲ್ಲಿ ಸಿಗಬಹುದು ಅಥವಾ ಏನಾದ್ರೂ ಬೇರೆ ರೀತಿ ಏನಾದ್ರೂ ಅವ್ರಿಗೆ ಅವಕಾಶ ಇದೆಯಾ, ಎಲ್ಲವೂ ಕೂಡ ಇವತ್ತೇ ನಿರ್ಧಾರ ಆಗುತ್ತೆ ಅಂತೇಳಿ ಎಲ್ಲರೂ ಕೂಡ ಕಾದು ಕೂತಿದ್ರು. ಹಾಗಾಗಿ ಇನ್ನೇನು ಎಲ್ಲವೂ ಕೂಡ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಬಂದಿರುವಂತಹ ಆರೋಪಿಗಳು ಇದೆಲ್ಲವೂ ಕೂಡ ಸುಳ್ಳು, ಇಷ್ಟೊಂದು ಆರೋಪಗಳು ಮಾಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ವಾದ ಮಾಡಿದ್ದಾರೆ. ಹಾಗಾಗಿ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ನವೆಂಬರ್ 10ಕ್ಕೆ ಇದೀಗ ವಿಚಾರಣೆ ಮುಂದೂಡಿಕೆ ಆಗಿದೆ. ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದೆ ನ್ಯಾಯಾಲಯ. ವಿಚಾರಣೆ ನವೆಂಬರ್ 10ಕ್ಕೆ ಮುಂದೂಡಿದೆ. 67ನೇ ಸಿಸಿಎಚ್ ಕೋರ್ಟ್ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಕೇಸ್ ಇದು. ನವೆಂಬರ್ 10ಕ್ಕೆ ಮತ್ತೆ ಫಿಕ್ಸಿಂಗ್ ಡೇಟ್ ಫಾರ್ ಟ್ರಯಲ್ ಆಗುತ್ತೆ. ಆರೋಪ ನಿಕಾರಿಸಿದ ಎಲ್ಲಾ ಆರೋಪಿಗಳು ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದೆ.
ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹೊಸ ಅಪ್ಡೇಟ್ ಇದು. ನವೆಂಬರ್ 10ಕ್ಕೆ ಇದೀಗ ವಿಚಾರಣೆ ಮತ್ತೆ ಮುಂದೂಡಿಕೆ ಆಗಿದೆ. ತುಂಬಾ ಸಲ ವಿಚಾರಣೆ ಮುಂದೂಡಿಕೆ ಆಗಿದೆ ಅಥವಾ ಬೇರೆ ಬೇರೆ ಬದಲಾವಣೆ ಆಗಿದೆ. ಇದೀಗ ಮತ್ತೊಮ್ಮೆ ಇವತ್ತು ಇದೇ ಆಗಿದೆ. ಕಾರಣ ಏನು ಅಂತಂದ್ರೆ, ದೋಷಾರೋಪ ಓದುವಂತಹ ದಿನ ಏನಿದೆ ಇದರಲ್ಲಿ ಎಲ್ಲ ಕೂಡ ಆರೋಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ದೋಷಾರೋಪ ಓದ ನಂತರ ಜಡ್ಜ್ ಏನ್ ದೋಷಾರೋಪ ಓದ್ತಾರಲ್ವಾ, ತದನಂತರ ಇಲ್ಲಿ ಎಲ್ಲ ಆರೋಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕಡೆ ಆರೋಪಿಗಳು ಇದನ್ನ ಒಪ್ಕೊಳ್ಬಹುದು, ಹೌದು ನಾವೇ ಮಾಡಿದ್ದೀವಿ, ಅದೇನ್ ಶಿಕ್ಷೆ ಕೊಡ್ತೀರಾ ಕೊಟ್ಬಿಡಿ ಅಂತ ಹೇಳಿ ಒಂದು ಕಡೆ ಆರೋಪಿಗಳು ಒಪ್ಕೊಳ್ಬಹುದು. ಮತ್ತೊಂದು ಕಡೆ ಇಲ್ಲ, ನಾವು ವಿಚಾರಣೆ ಮಾಡಿ ವಿಚಾರಣೆಗಳನ್ನ ಅಟೆಂಡ್ ಆಗ್ತೀವಿ, ಆ ಕೋರ್ಟ್ ಹಿಯರಿಂಗ್ಸ್ ಏನಿರುತ್ತೆ ಅದಕ್ಕೆ ನಾವು ಅಟೆಂಡ್ ಮಾಡ್ತೀವಿ, ಎಲ್ಲಾ ವಿಚಾರಣೆಗಳಿಗೆ ಹಾಜರಾಗ್ತೀವಿ, ಈ ಕೇಸ್ ಹೀಗೆ ಮುಂದುವರಿಲಿ ಅನ್ನುವಂಥದ್ದು ಎಲ್ಲವೂ ಕೂಡ ಅವ್ರದ್ದು ಆಪ್ಷನ್ ಇರುತ್ತೆ. ವಿಚಾರಣೆ ಅಥವಾ ಈ ಒಂದು ಒಪ್ಕೊಳ್ಳೋದು ಎಲ್ಲವೂ ಕೂಡ ಆರೋಪಿಗಳಿಗೆ ಈ ಒಂದು ಅಧಿಕಾರ ಇರುತ್ತೆ. ಹಾಗಾಗಿ ಇದೀಗ ಮತ್ತೊಮ್ಮೆ ನವೆಂಬರ್ 10ಕ್ಕೆ 64ನೇ ಸಿಸಿಹೆಚ್ ಕೋರ್ಟ್ ಏನಿದೆ ಈ ಒಂದು ವಿಚಾರಣೆ ಮುಂದೂಡಿಸಿದೆ. ಕಾರಣ ಏನು ಅಂತಂದ್ರೆ, ಇವತ್ತು ಈ ಎಲ್ಲಾ ಆರೋಪಗಳನ್ನ ಈ ಒಂದು ಆರೋಪಿಗಳು ನಿಕಾರಿಸಿದ್ದಾರೆ, ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಏನ್ ಮಾಡೋದು ಅಂತ ಹೇಳಿ ಮತ್ತೊಮ್ಮೆ ಇದೀಗ ಟ್ರಯಲ್ ನಡೆಯುತ್ತೆ, ಮತ್ತೊಮ್ಮೆ ವಿಚಾರಣೆ ಕೂಡ ನಡೆಯುತ್ತೆ. ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಿಂದೆ ನಿಂತಿದ್ರು ದರ್ಶನ್ ಮುಂದೆ ಬರಲು ಪವಿತ್ರ ಗೌಡ ಸೂಚನೆ ಕೊಟ್ಟಿದ್ರು. 2 ತಿಂಗಳ ಬಳಿಕ ಮಾತನಾಡಿದ ದರ್ಶನ್ ಅಂಡ್ ಪವಿತ್ರ ಗೌಡ ಎರಡನೇ ಬಾರಿ ಬಂಧನ ಬಳಿಕ ಇದೇ ಮೊದಲ ಬಾರಿಗೆ ಮುಖಾಮುಖಿ ಆಗಿದ್ದಾರೆ. ಇವತ್ತು ದೋಷಾರೋಪ ನಿಗದಿ ಆಗುವಂತಹ ದಿನ ಇತ್ತು. ಈ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳು ಬಂದಿದ್ರು ಕೋರ್ಟ್ಗೆ. ಇದೇ ಒಂದು ಸಂದರ್ಭದಲ್ಲಿ ಪವಿತ್ರ ಗೌಡ ಹಾಗೂ ದರ್ಶನ್ ಮುಖಾಮುಖಿಯಾಗಿದ್ದಾರೆ. 2 ತಿಂಗಳ ನಂತರ ಇವತ್ತು ಮಾತಾಡಿದ್ದಾರಂತೆ ಇಬ್ರು ಕೂಡ. ಎರಡನೇ ಬಾರಿ ಬಂಧನದ ಬಳಿಕ ಇದೇ ಮೊದಲ ಬಾರಿ ಮುಖಾಮುಖಿಯಾಗಿ ಮಾತಾಡಿದ್ದಾರೆ. ನ್ಯಾಯಾಧೀಶರ ಮುಂದೆ ಪವಿತ್ರ ಗೌಡ ಹಿಂದೆ ನಿಂತಿದ್ರು ನಟ ದರ್ಶನ್. ನಮ್ಮ ಮೇಲಿನ ಆರೋಪಗಳು ಎಲ್ಲವೂ ಸುಳ್ಳು ಅಂತ ಹೇಳಿ ದರ್ಶನ್ ಅಂಡ್ ಪವಿತ್ರ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಆರೋಪ ಸುಳ್ಳು ಅಂತ ಹೇಳಿ ಜೋರಾಗಿ ಹೇಳಿದ್ದಾರೆ ಪವಿತ್ರ ಗೌಡ. ಈ ವೇಳೆ ಮುಂದೆ ಬಾ ಅಂತ ಕರೆದಿದ್ದಾರೆ ಪವಿತ್ರ ಗೌಡ. ವಿಚಾರಣೆಗೆ ಹಾಜರಾದ ವೇಳೆಯೇ ಇಬ್ಬರ ಮಾತು ಕೂಡ ನಡೆದಿದೆ. ಆರೋಪಿಗಳ ದೋಷಾರೋಪ ಮುಗಿಸಿದೆ ಕೋರ್ಟ್. ನ್ಯಾಯಾಲಯದಿಂದ ವಾಪಸ್ಸು ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಿಂದೆನೆ ನಿಂತಿದ್ರಂತೆ ದರ್ಶನ್. ಈ ಸಂದರ್ಭದಲ್ಲಿ ಜಡ್ಜ್ ಏನೋ ಕೇಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಪವಿತ್ರ ಗೌಡ ಇದೆಲ್ಲವೂ ಸುಳ್ಳು ಅಂತ ಹೇಳಿ ಜೋರಾಗಿ ಕಿರ್ಚಿದ್ದಾರೆ ಅಲ್ಲಿ. ಆದ್ರೆ ದರ್ಶನ್ ಹಿಂದೆ ನಿಂತಿದ್ರು, ನೀನ್ ಹಿಂದೆ ಯಾಕೆ ನಿಂತಿದ್ಯಾ, ಮುಂದೆ ಬಾ ಅಂತ ಹೇಳಿ ಕರೆದಿದ್ದಾರೆ ಪವಿತ್ರ ಗೌಡ. ಆ ಸಂದರ್ಭದಲ್ಲಿ ದರ್ಶನ್ ಕೂಡ ಮುಂದೆ ಬಂದು ಹೌದು, ಈ ಆರೋಪಗಳು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಎರಡನೇ ಬಾರಿ ಬಂಧನ ಆಯ್ತು. ಅಂದ್ರೆ ಕಳೆದ ಬಾರಿ ಮೊದಲನೇದಾಗಿ ಯಾವಾಗ ಅರೆಸ್ಟ್ ಆಗಿದ್ರು ದರ್ಶನ್ ಹಾಗೂ ಪವಿತ್ರ ಗೌಡ, ತದನಂತರ ಅವರ ಗ್ಯಾಂಗು.
ಅದಾದ್ಮೇಲೆ ಎಲ್ಲರಿಗೂ ಕೂಡ ಬೇಲ್ ಸಿಕ್ಕಿತ್ತು, ಮಧ್ಯಂತರ ಬೇಲ್ ಸಿಕ್ಕಿತ್ತು. ಅದಾದ್ಮೇಲೆ ಎಲ್ಲರೂ ಕೂಡ ಮತ್ತೊಮ್ಮೆ ಎರಡನೇ ಬಾರಿ ಅರೆಸ್ಟ್ ಆದ್ರು. ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದ್ರು. ಪರಪ್ಪನ ಅಗ್ರಹಾರ ಜೈಲಲ್ಲಿ ಹೋಗಿರುವಂತಹ ಸಂದರ್ಭದಲ್ಲಿ ಬಹುಶಃ ಅವರಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಬಿಡ್ತಾರೆ ಅಥವಾ ಅವರಿಗೆ ಬೇಲ್ ಸಿಗುವಂತಹ ಅವಕಾಶವೇ ಇಲ್ಲ. ಈಗಲೂ ಕೂಡ ಅವಕಾಶ ಇದೆಯೋ ಇಲ್ಲೋ ಅದು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಕಾರಣ ಏನು ಅಂತಂದ್ರೆ ಅವ್ರ ಮೇಲಿರುವಂತಹ ಆರೋಪಗಳ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ. ಹಾಗಾಗಿ ಅವರಿಗೆ ಬಳ್ಳಾರಿ ಜೈಲಿಗಂತೂ ಶಿಫ್ಟ್ ಮಾಡ್ತಾರೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಆದ್ರೆ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಏನು ಈ ಒಂದು ದೋಷಾರೋಪ ಪಟ್ಟಿ ಅಥವಾ ಈ ಒಂದು ದೋಷಾರೋಪವನ್ನು ಓದ್ತಾರೆ ಜಡ್ಜ್ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿದ್ರು ಎಲ್ಲ ಆರೋಪಿಗಳು. ಹಾಗಾಗಿ ಇವತ್ತು ಕೋರ್ಟ್ಗೆ ಎಲ್ಲರೂ ಕೂಡ ಹಾಜರಾಗಿದ್ರು. ಹಾಜರಾಗಿರುವಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ಹಿಂದೆನೇ ನಿಂತಿದ್ರು ನಟ ದರ್ಶನ್. ಹಣೆಗೆ ಕುಂಕುಮ ಇಟ್ಟು ಇವತ್ತು ಬಂದಿದ್ರು. ಬಂದಿರುವಂತಹ ಸಂದರ್ಭದಲ್ಲಿ ಹಿಂದೆ ನಿಂತ್ಕೊಂಡಿದ್ರು. ಜಡ್ಜ್ ಅವರ ಹತ್ರ ಪ್ರಶ್ನೆ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಅದರಲ್ಲೂ ಕೂಡ ದೋಷಾರೋಪ ಓದುವಂತಹ ಸಂದರ್ಭದಲ್ಲಿ ದಿಢೀರಾಗಿ ಪವಿತ್ರ ಗೌಡ ಕಿರ್ಚಿದ್ದಾರೆ ಜೋರಾಗಿ. ಅಂತಂದ್ರೆ ಈ ಆರೋಪಗಳು ಸುಳ್ಳು ಅಂತ ಹೇಳಿ ಜೋರ್ ಜೋರಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ದರ್ಶನ್ ಹಿಂದೆ ನಿಂತಿದ್ರು. ಹಾಗಾಗಿ ಹಿಂದೆ ಯಾಕೆ ನಿಂತಿದ್ಯಾ, ಮುಂದೆ ಬಾ ಅಂತ ಹೇಳಿ ಕರೆದಿದ್ದಾರೆ. ಮುಂದೆ ಬಾ ಅಂತ ಹೇಳಿ ಕರೆದಿರುವಂತಹ ಸಂದರ್ಭದಲ್ಲಿ ಮತ್ತೆ ಮುಂದೆ ಬಂದಿದ್ದಾರೆ ನಟ ದರ್ಶನ್. ಹೌದು, ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಹೆಸರು ವಕೀಲರನ್ನ ಬದಲಿಸಲು ಆರೋಪಿ ದರ್ಶನ್ ಮನವಿ ಮಾಡಿಕೊಂಡಿದ್ದಾರೆ. ಲಾಯರ್ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರಂತೆ ದರ್ಶನ್. ಜಡ್ಜ್ ಬಳಿ ಕಾಲಾವಕಾಶ ಕೇಳಿದ್ದಾರೆ ಆರೋಪಿ ದರ್ಶನ್. ದರ್ಶನ್ ಬೆನ್ನಲ್ಲೇ ಎಲ್ಲಾ ಆರೋಪಿಗಳಿಂದಲೂ ಕೂಡ ಮನವಿಯಾಗಿದೆ. ಲಾಯರ್ಗಳನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ಇದೀಗ ಕೇಳ್ತಾ ಇದ್ದಾರೆ ನಟ ದರ್ಶನ್. ಕಾರಣ ಏನು ಅಂತಂದ್ರೆ ಏನೂ ಬದಲಾವಣೆ ಬರ್ತಾ ಇಲ್ಲ, ಹೀಗೇ ಮುಂದೂಡಿಕೆ ಆಗ್ತಾ ಇದೆ. ಹಾಗಾಗಿ ಬಹುಶಃ ವಕೀಲರೇನಾದ್ರೂ ಚೇಂಜ್ ಆದ್ರೆ ಏನಾದ್ರೂ ಚೇಂಜಸ್ ಬರ್ಬೋದಾ ಅಥವಾ ಇನ್ನೂ ಚೆನ್ನಾಗಿ ವಾದ ಮಂಡಿಸಬಹುದಾ ಅನ್ನುವಂತ ಒಂದು ನಿರೀಕ್ಷೆ ಇರಬಹುದು ಅವರಿಗೂ ಕೂಡ. ಹಾಗಾಗಿ ವಕೀಲರನ್ನ ಬದಲಾಯಿಸಿ ಅಂತ ಹೇಳಿ ಆರೋಪಿ ದರ್ಶನ್ ಇದೀಗ ಇವತ್ತು ಮನವಿ ಮಾಡ್ಕೊಂಡಿದ್ದಾರೆ. ಲಾಯರ್ ಚೇಂಜ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರಂತೆ ದರ್ಶನ್. ತದನಂತರ ಲಾಯರ್ ಬಳಿ, ಜಡ್ಜ್ ಬಳಿ ಕಾಲಾವಕಾಶ ಕೇಳಿದ್ದಾರೆ ಇವತ್ತು. ಅದರಲ್ಲೂ ಕೂಡ ದರ್ಶನ್ ಬೆನ್ನಲ್ಲೇ ಎಲ್ಲಾ ಆರೋಪಿಗಳು ಕೂಡ ಇದೇ ಕೇಳಿದ್ದಾರೆ. ಹೌದು, ನಮ್ಮ ಲಾಯರ್ಗಳು ಚೇಂಜ್ ಆಗ್ಬೇಕು ಅಂತ ಹೇಳಿ. ಕಾರಣ ಈಗಾಗಲೇ ಇಷ್ಟೊಂದು ತಿಂಗಳಾದ್ರೂ ಕೂಡ ಏನು ಬದಲಾವಣೆ ಬಂದಿಲ್ಲ, ಎಂಥದ್ದು ಆಗಿಲ್ಲ, ಏನು ಚೇಂಜಸ್ ಆಗ್ತಾ ಇಲ್ಲ. ಹಾಗಾಗಿ ಸುಮ್ಮನೆ ಈ ಕೇಸ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಏನು ಕೂಡ ನಮ್ಮ ಪರವಾಗಿ ಸರಿಯಾಗಿ ಇವರು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ, ಏನು ಕೂಡ ಇವರು ಅಷ್ಟೊಂದು ರಿಸಲ್ಟ್ ಇಲ್ಲಿ ಬರ್ತಾ ಇಲ್ಲ. ಸುಮ್ಮನೆ ವಿಚಾರಣೆ ವಿಚಾರಣೆ ಮುಂದೂಡಿಕೆ ಆಗ್ತಾ ಇದೆ. ಅಥವಾ ಕೋರ್ಟ್ ಹಿಯರಿಂಗ್ ಇವರು ಅಟೆಂಡ್ ಮಾಡ್ತಿದ್ದಾರೆ, ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಈ ಒಂದು ವಿಚಾರಣೆ ನಡೀತಾ ಇದೆ, ಎಲ್ಲವೂ ಕೂಡ ಆಗ್ತಾ ಇದೆ. ಹಾಗಾಗಿ ಆದ್ರೆ ಇವ್ರ ಪರವಾಗಿ ಇಲ್ಲಿ ಏನೂ ಆಗ್ತಾ ಇಲ್ಲ, ಇಲ್ಲೇನೇನ್ ನಡೀತಾ ಇದೆ ಎಲ್ಲವೂ ಕೂಡ ಸುಳ್ಳು ಅಥವಾ ಇಷ್ಟೊಂದು ಆರೋಪಗಳು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇದರ ವಿರುದ್ಧ ನಮ್ಮ ಲಾಯರ್ಗಳು ಸರಿಯಾಗಿ ಮಾತಾಡಬೇಕು, ಸರಿಯಾಗಿ ಮಾತಾಡ್ತಾ ಇಲ್ಲ ಅಥವಾ ಸ್ಟ್ಯಾಂಡ್ ತಗೋತಾ ಇಲ್ಲ ಅನ್ನುವಂಥ ಒಂದು ಉದ್ದೇಶದಿಂದ ಬಹುಶಃ ಇದು ಅವರಿಗೆ ಅರಿವಾಗಿದೆ ಅಂತ ಅನ್ಸುತ್ತೆ. ಹಾಗಾಗಿ ನಮ್ಮೆಲ್ಲರ ಲಾಯರ್ಸ್ಗಳನ್ನ ಚೇಂಜ್ ಮಾಡಿ ಅಂದ್ರೆ ಮೊದಲನೇದಾಗಿ ದರ್ಶನ್ ಅವರು ಹೇಳ್ತಾರೆ ನಮ್ಮ ಲಾಯರ್ ಚೇಂಜ್ ಮಾಡಿ ಅಂತ. ತದನಂತರ ಅಲ್ಲಿರುವಂತಹ ಎಲ್ಲಾ ಆರೋಪಿಗಳು ಕೂಡ ಇದನ್ನೇ ಹೇಳಿದ್ದಾರೆ, ನಮ್ಮ ಲಾಯರ್ಸ್ಗಳು ಚೇಂಜ್ ಮಾಡಿ ಅಂತ ಹೇಳಿ. ಹಾಗಾಗಿ ಇನ್ನೇನು ಮತ್ತೆ ನವೆಂಬರ್ 10ಕ್ಕೆ ಈ ಒಂದು ವಿಚಾರಣೆ ಮುಂದೂಡಿಕೆ ಆಗಿದೆ. ನೋಡ್ಬೇಕಾಗತ್ತೆ ನವೆಂಬರ್ 10ಕ್ಕೆ ಏನ್ ನಿರ್ಧಾರ ಆಗುತ್ತೆ ಅಂತ.